ನಿನ್ನ ಕಾಲು ಮುಗಿತೀನಿ, ನಿನ್ನ ಕೈ ಮುಗಿತೀನಿ, ನಮ್ಮ ಅವ್ವಗ್ ಬಿಟ್ಟು ಬಿಡ್ಲಿ ಮುದುಕಿದಾಳ.
ಏ ಆ ಬಡ್ಸಿ ಮಗನ.
ದಯಮಾಡಿ ಎಲ್ಲರೂ ಕುತ್ಕೊಳ್ಳಿ. ಈಗ ತಾನೇ ಆಗಮಿಸಿದ ಈ ನಮ್ಮ ಗಿಡ್ಡ ಶಂಕರ್ ಅವರು ವೇದಿಕೆ ಮೇಲೆ ಬಂದಿದ್ದಾರೆ. ಇವರಿಗೂ ಕೂಡ ಜಾತ್ರಾ ಕಮಿಟಿ ಅವರು ಶಾಲು ಹೊದಿಸಿ ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಹನುಮಂತ್ ಆಲಿಮಟ್ಟಿ ಅವರ ಸಹಪಾಠಿ ಅವ್ರಿಗೂ ಕೂಡ ಈ ವೇದಿಕೆಗೆ ಸ್ವಾಗತ ಮಾಡ್ತೀನಿ.
ಓಕೆ, ನೇರವಾಗಿ ಕೂಡ ಅವ್ರ ಕೈಯಲ್ಲಿ ಮೈಕನ್ನು ಕೊಡ್ತೀವಿ. ನಮ್ಮ ಗಿಡ್ಡಿ ಶಂಕರ ಮತ್ತು ನಮ್ಮ ಹನುಮಂತಣ್ಣ ಆಲಿಮಟ್ಟಿ ಅವರು ಕೂಡ ಒಳ್ಳೆ ಅದ್ಭುತವಾದಂತಹ ಜುಗಲ್ಬಂದಿ ಗೆಳೆಯರು ಕೂಡ.
ಆರಾಮದ್ರಣ್ಣ? ಎಷ್ಟು ಮಂದಿ ಸಿಂಗಲ್ ಅದಿರಿ? ಎಲ್ಲಾರು ಕೈ ಎತ್ರಿ. ಬಾ ಬಾಳ ಮಂದಿ ಸಿಂಗಲ್ ಅದಿರಿ ನೋಡ್ರಿ.
ಎಲ್ಲ ಡಬಲ್ ಅದಾರ ಅವರೆಲ್ಲ.
ಮುಂದಿನ ವರ್ಷ ಜಾತ್ರೆ ಅನ್ನೋಕ ಒಂದು ಚಲೋ ಹುಡುಗಿನ ಹಿಡೀರಿ, ವರ್ಷಕ್ಕೆ ಎರಡು ಹಡಿರಣ.
ಹಲೋ, ಏನೋ ಮಾಡು ಬಿಡೋಣ, ಕನ್ಯಾನ ಕೊಡೋಲ್ರಿ. ಹಾ, ಇಲ್ಲಿ ಬತ್ ನಾವು ಹುಲಿ ಬೆಂಕಿ. ಏ ಕೊಡ ಕೊಡ.
ಹಡಕೊಡ್ರಿ ಹಡಕೊಡ್ರಿ
ಹಾ ಹಾ,
ಹಡಕೊಡ್ರಿ.
ಏನಂತ? This is ನವಿಲು.
ಹಲೋ ಹಲೋ, ಸಮಾಧಾನ, ಎಲ್ರು ಸಮಾಧಾನ ಬೇಕು.
ತಗೋ ತಗೋ. ಅಣ್ಣ, ಯಾರು ಯಾರು ಬಾಯ್ ಮಾಡ್ಬಿಡೋಣ. ನಮ್ ಶಂಕರಣ್ಣ ಬಂದಾನ. ಶಂಕರಣ್ಣ ತಗೋ.
ಹಾ, ಹಲೋ ಹಲೋ. ಏ ಅಪ್ಪ, ಇದು ಯಾವ ಊರ?
ಏ ಇದು ಬೆಳಗಾವಿ ಜಿಲ್ಲಾ, ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕ, ನಮ್ಮ ಗಂಡ ಮೆಟ್ಟಿನ ಊರ ದುರ್ದುಂಡೆ.
ಹಾ ಹಾ, ದುರ್ದುಂಡಿ.
ಹಾ
ಮೊದಲೇ ಹೇಳ್ಬೇಕಿಲ್ಲ ಹಾಫ್ ಸುಳೆ ಮಗನೇ. ಏ ಅಪ್ಪ, ದುರ್ದುಂಡಿ ಮ್ಯಾಗ ಒಂದು ಎಲ್ಲೋಡಿ ಮಾ.
ಹಾ ಹೊಡೆ.
ಎಲ್ಲರೂ ಹೆಂಗದಿರಪ್ಪ ದುರ್ದುಂಡಿ ಮಂದಿ? ಎಷ್ಟೈತಿ ನಿಮ್ಮ ಊರಾಗ ತಿಂಡಿ? ಏ ತಿಂಡಿ ಅಲ್ಲ, ತಂಡಿ ತಂಡಿ.
ತಂದಿ
ಯಾರಿಗ್ರೆ ಹೊಡ್ಸಿಲ್ಲ ಏ ಮಗನ?
ಇಲ್ಲಪ್ಪ, ಬಾಯಿ ಮಿಸ್ಟೇಕ್ ಬತ್ತ ಹೇಳೋದು.
ಹಾ ಆತ್ ಹೇಳ.
ಹಾ ಯಪ್ಪ, ಒಂದು ಡೈಲಾಗ್ ಹೊಡಿಯಲ್ಲ ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಹಾ ಯಾರ ಮ್ಯಾಗ? ಎಲ್ಲದಾರ?
ಅಣ್ಣ ಸಿಂಗಲ್ ಹುಡುಗರು ಕೈ ಹತ್ತಿರಿ ಅದಾರಪ್ಪ.
ನಾಲ್ಕು ನಾಲ್ಕು ಹೊಡೆದು ಸಿಂಗಲ್ ಅನ್ನಕತ್ತಾರಪ್ಪ. ಇರ್ಲ ತಗೋ. ಹಾ ಹೊಡಿಲ್ಯಾ?
ಹಾ ಹೊಡಿ. ಹಾ
ಅಣ್ಣ ಹೊಲ್ದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹೌದು. ಹಾ
ವಯಸ್ ಮೂವತ್ ಮೂವತ್ತೈದು ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ
ದೇವ್ರ ಇನ್ನ ಎಷ್ಟು ದಿನ ಅಂತ ಹೊಡ್ಕೋಬೇಕು ನಮ್ ಸಿಂಗಲ್ ಇರೋ ಹುಡುಗರು ಅವ್ರದ್ದು ಅವ್ರ ಗಂಟಿ.
ಅರೆ ಅವನು ನಮ್ಮ ಅಪ್ಪ ಚಪ್ ಚಪ್ಪಲೆ ಹುಚ್ಚಳ ಮಗಗ.
ಯಾಕ್ಲೆ ಏನಂದೆ?
ಆ ಚಪ್ಪಾಳೆ ಹೊಡೆ ಅಂದಿನಿ.
ಚಪ್ಪಾಳೆ ಅಂದ ನೋಡ್ರಿ, ಚಪ್ಪಾಳೆ.
ಹಾ ಹೊಡಿ ಚಪ್ ಚಪ್ಪಲೆ. ಯಪ್ಪ ಹೊಡೆದಿ.
ಹಾ ಹಾ
ಇನ್ನೊಂದು ಹೊಡಿಯಲ್ಲ ನಮ್ಮ ದೋಸ್ತರ ಮ್ಯಾಗ.
ಯಾರ ಮ್ಯಾಗ? ಅವ್ರ ಯಾರು?
ನಮ್ಮ ಕುಡುಕು ದೋಸ್ತರು.
ಎಲ್ಲದಾರ?
ಅಣ್ಣ ಕುಡುಕು ದೋಸ್ತರು ಕೈ ಹತ್ತಿರಿ.
ಯಾರು ಇಲ್ಲ
ಏ ಅದಾರ ಯಪ್ಪ,
ಅದಾರ?
ಈಗ ನೋಡಲ್ಲಿ ಕೈ ಹತ್ಯಾರ.
ಹೊಡಿಲ?
ಹೊಡಿ.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಹಿಡಿತಾರ ಬ್ಯಾಟ್ರಿ.
ಹೌದು. ಹಾ
ನಮ್ಮ ದೋಸ್ತೊಬ್ಬ ಹೋಗ್ಯಾನ ಮಿಂಟ್ರಿ.
ಹಾ
ಒಂದು ಹುಡುಗ್ಯಾರ ಬೀಳಾರ್ದಕ್ಕ ಫುಲ್ ಕುಡ್ದ ನಡಕತ್ತಾರ ಈ ಊರಾಗ ನಮ್ ದೋಸ್ತ್ ಕಂಟ್ರಿ.
ಹೌದು ಹೊಡ್ರಿ ನಮ್ಮ ಅಪ್ಪ ಚಪ್ ಚಪ್ಪಲ್ ಹುಚ್ಚಳ ಮಗಗ. ಅವನು ಏನ್ ಹೇಳ್ತಾನ ಏನಿಲ್ಲ.
ಶಂಕರ ಏನಂದೆ?
ಚಪ್ಪಾಳೆ ಹೊಡಿ ಅಂದಿನ ಹೇಳು.
ಚಪ್ಪಾಳೆ ಹೊಡೆ ನಾನು ಹೇಳ್ರಿ.
ಯಪ್ಪ ನಿನ್ನ ಕಿವಿ ಕಿವಿಡೋದಲ್ಲ ಸ್ವಲ್ಪ.
ಸ್ವಲ್ಪ ಮಬ್ಬಗೆ ಅವಳು.
ಹಾ ಮಬ್ಬ ಇಲ್ಲ, ಸ್ವಲ್ಪ ದವಾಖಾನೆ ಹೋಗ್ಬ,
ಹಾ ರೊಕ್ಕ
ನಿಮ್ಮ ಮಾಯಿ ಕೊಡ್ತಾ. ಹಾ ಯಪ್ಪ ಹೊಡೆದೆ.
ಹಾ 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 ಯಾರ ಮ್ಯಾಗ?
ಇನ್ನೊಂದು ಹೊಡಿಯಲ್ಲ ನಮ್ಮ ಹಾಕಿದಾರ ಮ್ಯಾಗ.
ಎಲ್ಲದಾರ?
ಏ ನೋಡು ಯಪ್ಪ, ಈ ಕಡೆ ಕೂತಾರ.
ಅಕ್ಕಂಗಾರ ಕೂತಾರ,
ಈಗ ನೋಡಿ ಈ ಕಡೆ ಕೂತಾರ, ಈ ಕಡೆ ಕೂತಾರ.
ಎಲ್ಲಾ ಕಡೆ ಕುಂತಾರ.
ಹಾ ಹೊಡಿ ನಮ್ಮ ಅಕ್ಕದಾರ ಮ್ಯಾಗ.
ಅವ್ರ ನಿನ್ಗೆ ಹೆಣ್ಣು ಕೊಡ್ತಾರನ?
ಕೊಡಂಗಿಲ್ಲೇನು?
ಕೇಳು.
ಯಾಕಾರ ನಾನು ಹೆಣ್ ಕೊಡೋರ್ ಕೈ ಎತ್ತಿರಿ.
ಈಗ ನಿಮ್ಗೆ ಯಾರು ಹೆಣ್ಣು ಕೊಡ್ತಾರ ಕೈ ಹತ್ರ ನೋಡೋಣ.
ಎತ್ತಾರಪ್ಪ.
ಯಾರೊಬ್ರು ಇಲ್ಲ ಮಗನ ಈ ಊರಾಗ.
ಏ ಅಪ್ಪ ಎತ್ತಿದ್ರು ಕೈ ತಲೆ ಇಳಿಸಿದ್ರು ಆ ಮುದುಕಿ.
ಹಾ ಯಾರವ್ರ? ಆ ಮುದುಕ, ಆ ಮುದುಕಿ ಮಾಡ್ಕೋತೇನ?
ಹ್ಮ್ ಏ ಇಲ್ಪ
ಅಲ್ಲ ಮಗನ ಹೊಡಿಲ.
ಹೊಡಿ. ಹಾ
ಅಡಿಗೆ ಮಾಡಕ್ ಬೇಕು ಒಲಿ, ಒಗ್ಗರಣೆ ಕೊಡಕ್ ಬೇಕು ಬೆಳ್ಳುಳ್ಳಿ.
ಹೌದು. ಹಾ
ನಮ್ಮ ಆರ್ ಸಿ ಬಿ ಟೀಮ್ನ್ಯಾಗಿರ್ಬೇಕು ವಿರಾಟ್ ಕೊಹ್ಲಿ.
ಹಾ
ನಮ್ಮ ಅಕ್ಕ ತಂಗರ ಕೊಳ್ಳಾಗ ಯಾವತ್ತೂ ನಗನಗ್ತಾ ಇರ್ಬೇಕು ನಮ್ಮ ಮಾಮಗಳು ಕಟ್ಟಿರೋ ತಾಳಿ.
ಹೊಡ್ರಿ ನಮ್ಮಪ್ಪ ಚಪ್ಪಾಳೆ. ಅವನು ಅವನು ಹೇಳಂದ್ರೆ ಹೆಂತಿಂದ ಹೇಳ್ತಾನ ನೋ ಡೈಲಾಗ.
ಇದು ಚಂದ ಐತ್ಲಿ.
ಹಾ ಯಪ್ಪ ಹೊಡೆದೆ.
ಹಾ ಹಾ ಹೊಡೆದೆ.
ಇವ್ರು ಯಾರು ಗೊತ್ತೇನ?
ಯಾರು
ಈಕಿ ಯಾರು ಗೊತ್ತು?
ಇವ್ರ? ರಾಷ್ಟ್ರ ಜ್ಯೋತಿ ಏನು ಬಿಜಾಪುರ ಲಕ್ಷ್ಮಿ?
ಈಕಿ ಈಕಿ ಕೇಳಕತ್ತೀನ.
ಕರಿ, ನೀನೇ ಕರಿ.
ಏ ಬಾರ ಬುಗ್ನಿ.
ಹಾ ಯಪ್ಪ.
ಇವ್ರ ಇವ್ರು ನನಗೆ ಬಾಳ ಪರಿಚಯ.
ಹಾ
ಇವ್ರ ಊರು ಇಂಡಿ.
ಎಟ್ಟೈತ್ ಕೇಳೋರು ಊರ ತಿಂಡಿ ಗೊತ್ತಾಕತಿ ಏನು ಯಪ್ಪ?
ಸಾಣದೈತ್ ನಿಂದ.
ದೊಡ್ಡದೈತಿ ನಂದು, ಇಂಥದೈತಿ. ತಪ್ಪು ತಿಳ್ಕೊಬೇಡ್ರಿ ಅಣ್ಣ. ಮನಸ್ಸ ಮನಸ್ಸು ಮನಸ್ಸ.
ಇವನ್ ಮನಸ್ಸು ಇವ ಸಣ್ಣವದನ್ರಿ, ಇವನ್ ಬಾಳ ದೊಡ್ಡದೈತಿ ಅದಲ್ಲ.
ಹಾ ಹಾ ಯಪ್ಪ. ಏ ತಪ್ಪು ತಿಳ್ಕೊತಿ ಯಾಕಣಿ?
ಅವ ಹೇಳ್ತಾನ
ಮನಸ್ಸ. ಹಾ ಎಡ್ಡಿ ಹೋಗ್ಯಾನ ಏನಿಲ್ಲ ಹೇಳು ಯಪ್ಪ.
ಮನಸ್ಸು ದೊಡ್ಡದ. ಯಾರ ಕಡೆ? ಹಾ ಹೊಡಿಲ್ಯಾ?
ಈಕಿನ ಮ್ಯಾಗ ಒಂದು ಹೊಡಿಯಲ್ಲ. ಹಾ ಯಪ್ಪ, ಈಗಿನ ಏನ್ ಚಂದ ಐತೋ ಯಪ್ಪ.
ಹಾ ಏನು ಅದೇ?
ತುಟ್ಟಿ.
ಆಹಾ, ಈ ಸದ ಅದ ಕಟ್ಟಿ
ಆಯ್ತು ಹೊಡಿ.
ಹೊಡಿಲ್ಯಾ?
ಹಾ
ಸುಸ್ತಾದಾಗ ಕುಡಿಬೇಕು ನೀರು, ನಮ್ ದೋಸ್ತರು ಕುಡಿತಾರ ಬೀರ.
ಹೌದು.
ಈ ಹುಡುಗಿ ಊರೈತಿ ಬಿಜಾಪುರ, ನಮ್ಮ ದುರ್ದುಂಡಿ ಹುಡುಗರ ಕೈಯಾಗ ಸಿಕ್ಕರೆ ಬ್ಯಾಟಾನ six four six four
ಹಾ ಏ ಏನು ಯಪ್ಪ, ಏನು?
six four I P L match ಏನ್ ನಡ್ದಾವಲ್ಲ.
I P L match ನಾವು ತಪ್ಪೇ ತಿಳ್ಕೊಂಡೆ.
ಹಾ ಹೌದಾ? ನೀ ಏನ್ ತಿಳ್ಕೊಂಡಿ?
ಆ ಸುಳೆ ಮಗನೇ, ಸಿಕ್ಸ್ ಫೋರ್ ಅನ್ನ ಶೆಡ್ಡಿ ಹೋಯ್ತಾರ ಮಾಡಿದ್ದೆ ಆಕಿನ.
ಹಾ ಯಾರ
ಹುಡುಗರು
ಯಾರ ಅಣ್ಣ ಶೆಡ್ಡಿಗೆ ಯಾರು ಹೋಯ್ತ್ರ ಕೈ ಹತ್ರಪ್ಪ?
ನಮ್ಮ ಹುಡುಗ ಆ ರಗಡ ಮಂದಿ ಅದಾರ ಹೇಳಿ ಬಿಟ್ರೆ ನಿನ್ನೂ ಹೋಯ್ತಾರ.
ಹಾ ಅದಾರ. ಹಾ ಯಾರು ಐತ್ರಪ್ಪ ನನ್ಗ? ಬರ್ರಿ ಕೋಲಾಟ ಆಡೋಣ, ಕೋಲಾಟ
ಏ ನೋಡು ಯಪ್ಪ, ರಗಡ ಮಂದಿ ಅದಾರ ನಿನ್ನ ಒಯ್ಯಾಕ.
ಚಿಣಿದಾಟ ಆಡೋಣ ಬರ್ರಿ.
ಅಲ್ಲೋ, ಹಂದಿಕಿನ್ನ ಎಟ್ ಎತ್ತರಿಲ್ಲ, ಎಟ್ಟು ಎಟ್ಟು ಮಾತಾಡ್ತೀಯ?
ಹಾ
ಹಾ
ಏನಂತ?
ಹಾ
ಹಂದಿಕಿನ್ನ ಎತ್ತರಿಲ್ಲ,
ಹಂದಿಕ್ಕಿಂತ
ಅಂದಕ್ಕಿಂತ
ಎತ್ತರಿಲ್ಲ.
ಅವಂದ ಎತ್ತರ ಐತಲ್ಲ.
ಏನದು?
ಏನ್ಲೇ
ಏನು?
ನಿನ್ನೆ ಹೇಳಪ್ಪ ಬಿಡಿಸಾಕಿಗೆ.
ಕೈಯನ್ ಮಾಯ್ಕೊಲೆ
ಆ ಹಂಗ ಗ್ಯಾಪ್ ಕೊಡಬೇಡ.
ಗ್ಯಾಪ್ ಕೊಡ್ಬೇಡ, ತುಂಬಾಕ್ ಬರ್ತಾಳ.
ಹಾ ಯಪ್ಪ,
ಹಾ ಹಾ ಮತ್ತೆ ಯಾಕೆ ಬಿಟ್ಟೆ? ಹಾ ಅವ್ರ ನಮ್ಮ lady tiger, lady tiger.
ಇವ್ರ್ಯಾರು? ಹಾ tiger ಇವ್ರು ಇವ್ರ ಮ್ಯಾಗ ಒಂದ್ ಕಟ್ಟಿಲ್ಲ.
ಹಾ ಕಟ್ಟಿಲ್ಲ?
ಏನ್ ಕಟ್ಟಿತಿ ಡೈಲಾಗ?
ನೀ ಏನಂತೆ ಅದೇ ಕಟ್ಟಿತೀನಿ, ಬೇರೆ ಕಟ್ಟಿಲ್ಲ.
ಹಾ
ನನ್ನ ಊರೈತಿ ಆಲ್ಮಟ್ಟಿ, ನಾ ಹೇಳ್ತೀನಿ ಎದಿ ಮುಟ್ಟಿ.
ಹೌದು. ಹಾ
ನಮ್ ದೋಸ್ತರು ಎಲ್ಲಾರು ನಿಂತಾರ ಇಲ್ಲಿ ತಂಡ್ಯಾಗ ತೊಡಿ ತಟ್ಟಿ.
ಹಾ
ಉತ್ತರ ಕರ್ನಾಟಕದೊಳಗೆ ಫೇಮಸ್ ಜೋಳದ ರೊಟ್ಟಿ.
ಹೌದು.
ಏನು ಪಳ ಪಳ ಹೊಳಕತ್ತಾವ್ರಿ ರಾಕ್ಸ್ಟಾರ್ ಜ್ಯೋತಿ ತುಟ್ಟಿ.
ಏ ಎಷ್ಟು ನಂಬರ್ ಅದ ಬೂಟ್? ಎಷ್ಟು ನಂಬರ್ ಅದಾವ? ನಲ್ವತ್ತೊಂದ. ಆ ಸುಳೆ ಮಗ ಮಾರಿ ಮಾರಿ ಹೊಡಿ. ಅವನು ಏನ್ ತುಟ್ಟಿ ಹೊಡಿ ಹಾಕಿನೇ ನೋಡಿ ಅಂತದು.
ಮತ್ ನೀ ಹೊಡಿ ಅಂದ್ಯಲ್ಲ
ಹಲ್ ಹಲ್.
ಅವನವನ್ ಚಲೋ ಡೈಲಾಗ್ ಹೊಡಿ ಅಂದ್ರೆ ಅವನವನು ತುಟ್ಟಿ ಏನೇನ್ ಹೇಳ್ತಿ?
ಕಟ್ಟಿ ನಿನ್ನ ಕೂಡ ನಾವು ಬಾಳೆ ಮಾಡೋದ ತಪ್ಪು ಮಗನ. ನೆಕ್ಸ್ಟ್ ಇನ್ನೊಂದು ಹೊಡಿಲಿ ಆದ್ರ ಚಲೋ ಹೊಡಿಲ.
ಹಾ ಚಲೋ ಹೊಡಿ. ಹಾ
ಬಿಜಾಪುರ್ ಪಾಸಿಂಗ್ ಇಪ್ಪತ್ತೆಂಟು, ಬಿಜಾಪುರ್ ಪಾಸಿಂಗ್ ಇಪ್ಪತ್ತೆಂಟು.
ಹೌದಾ? ಹಾ
ಇವತ್ತು ನಾ ಇಲ್ಲಿ ಆಗ್ಯಾವಿ ಮೀಟ್.
ಹಾ
ನಮ್ಮ ದುರ್ದುಂಡಿ ಹುಡುಗರು ಇವತ್ತ ಬೆಳತಾ ಫುಲ್ ಬಿಡೋದಿಲ್ಲ, ಫುಲ್ ನೈಟ್.
ಓ
ಏನು ಮಾಡ್ತ ಏನಾರು ಮಾಡಂಗಂದಾರ ಹೇಳು.
ಹಾ
ಏ ಹಂಗಾರ ಬಿಡ ನಮ್ಮ ಹುಡುಗರ ಬಗ್ಗೆ. ಅಣ್ಣ ಇಷ್ಟೆಲ್ಲ ಡೈಲಾಗ್ ಇಷ್ಟೆಲ್ಲ ಡೈಲಾಗ್ ಹೇಳ್ತೀರಲ್ಲ, ನಮ್ಮ ಆರ್ ಸಿ ಬಿ ಮೇಲೆ ಒಂದು ಡೈಲಾಗ್ ಹೇಳ್ರಲ್ಲ ನೋಡು ಅಂತ.
ಸೆಟ್ಟಿಗೆ. ಹಾ ಹಾ ಆರ್ ಸಿ ಬಿ
ಹಾ ಆರ್ ಸಿ ಬಿ ಫ್ಯಾನ್ಸ್ ಎಷ್ಟು ಜನ ಅದ್ರಿ ಇಲ್ಲಿ?
ಕೈ ಎತ್ತಿ ನೋಡು.
ಹೌದು, ಜೈ ಆರ್ ಸಿ ಬಿ. ಅಣ್ಣ ಹೇಳೀಗ.
ಚಲೋದ್ ಹೇಳ್ಬೇಕಪ್ಪ ನೀ.
ಊರೂರ ಪುಗ್ಗ ನೀ ಮಾರಾಕಿ,
ಹಾ ಓಕೆ, ನೀನ್ ಯಾರು ಮತ್ತ
ನನ್ನ ಅಂಗಿ ಹಿಡಿದ ನೀ ಜಗ್ಗಾಕಿ,
ಟೀ ಶರ್ಟ್ ಹಾಕೊಂಬಂದಿರಿ?
ನನಗೇನಂತ ನೀ ತಿಳ್ಕೊಂಡಿದ್ದಿರ್ಬೋಕಿ.
ನೀನ ತಿರ್ಗೋಗಿ ನಾವಲ್ಲಪ್ಪ.
ಆರ್ ಸಿ ಬಿ ಹುಡುಗ ನನ್ನ ಪುಲ್ಲ ಕಡಕ,
ಹಾ ಮತ್ತ
ಸಿ ಎಸ್ ಕೆ ಹುಡುಗಿ ನೀ ಅತಿ ಬಡಕ,
ಏ ನಾ ಆರ್ ಸಿ ಬಿ ಇದೀನಿ, ಸಿ ಎಸ್ ಕೆ ಏನಲ್ಲ, ಆರ್ ಸಿ ಬಿ ಫ್ಯಾನ್ ನಾನು ಸಹ.
ನಮ್ಮ ತಂಟಕ ಬಂದರ ಮುರಿತೀನಿ ಎಡಕ.
ಸಿ ಎಸ್ ಕೆ ಯಾರಿಲ್ಲ
ಸಿ ಎಸ್ ಕೆ ಹಣ ಎಷ್ಟು ಬಂದಿದ್ರಿ ಹೇಳ, ಅದನ್ನು ಹೊಡೆದು ಬಿಡ್ತೀನಿ. ಸಿ ಎಸ್ ಕೆ ಸಿ ಎಸ್ ಕೆ
ಏ ಅಪ್ಪ, ಏಯ್ ಸೇರ್ಸೆ ಬೇಡ, ಆರ್ ಸಿ ಬಿನ ಹೊಡಿನಿ.
ಹಾ ಆರ್ ಸಿ ಬಿ ಹೊಡಿಲ.
ಹಾ ಆರ್ ಸಿ ಬಿ ಹೊಡಿನಿ ಕಂಡ್ರ ನಮ್ಮ ಹುಡುಗರು ಚಾಪ್ ಚಾಪಲ್ ಹೊಡಿತಾರ ನಿನ್ನ. ಹಾ
ಬರೀ ಹೊಡ್ಸೋದ ನಿಂತಿಯಲ್ಲೋ.
R C R C B ಹುಡುಗರು ಇದ್ದಂಗ ಹುಲಿ,
ಹೌದು.
ಹೌದಾ? ಇಲ್ಲಿ
ನಾವು ಎಷ್ಟು ಕುಡಿದ್ರು ಹೊಡೆಯಲ್ಲ ಜೋಲಿ.
ಹಾ
ಜೋಲಿ
ಹೇಳಿ ಕೇಳಿ ನಾವು ಅದೇವಿ ನಮ್ಮ ಬಾಸ್ ವಿರಾಟ್ ಕೊಹ್ಲಿ.
ಅದಿರಿ. ಹೌದು.
ಹೌದು. ಹೊಡೋಣ
ಮತ್ತೆ ಹ
ಯಪ್ಪ, ಏನ್ ಹೇಳಿದ್ದೀನಿ ನನಗೆ?
ಯಾವ್ದು?
ಆ ಯಾವುದು?
ಹಾ ಇನ್ನೊಂದು.
ಉಡಾಳ ಹುಡುಗ ನನ್ನ ನೋಡಿ ಸೋಗ ನಡಿಸನ, ಉಡಾಳ ಹುಡುಗ ನನ್ನ ನೋಡಿ ಸೋಗ ನಡಿಸನ, ಸೋಗ ನಡೆಸಿ ನನ್ನ ಬೆನ್ನ ಹತ್ತಿ ಬರುತ್ತಾನ. ಉಡಾಳ ಹುಡುಗ ನನ್ನ ನೋಡಿ ಸೋಗ ನಡಿಸನ, ಸೋಗ ನಡೆಸಿ ನನ್ನ ಬೆನ್ನ ಹತ್ತಿ ಬರುತ್ತಾನ. ನನ್ನ ಬಾಳ ಕಾಡ್ಸನ, ಆತ ಬಾಳ ಟೆನ್ಷನ. ಹೇ ಮಾವ, ನನ್ನ ಗೆಳತಿ ಕೈಯಾಗ ಹೇಳಿ ಕಳಿಸನ, ನಾಳೆ ಸಮರ ಪೇಟೆಯಾಗ ಬಾರ ಅಂದನ. ಹೌದು. ರಾಧಿಕಾ ಪಂಡಿತ ಸುಂದರಿ, ಉತ್ತರ ಕರ್ನಾಟಕದಾಗ ಭರ್ಜರಿ ಮ್ಯಾಲಿನ ಓಣಿ ಊಟಾಳ ನೋಡ್ತಿ ಹಬ್ಬರಿ ನನಗಂತಿ ಮಾವ ಲವ್ you ರೇ. ಬಿಸಿ ತಿರುವಾತಿ ನನ್ನ ನಾಡಿ ಕೊಪ್ಪರೆ ಬಿಜಾಪುರ ಹುಡುಗ್ಯಾರ ನಾವು ಕೇಳರಿ, ನೀವು ಹಂಗ ನಂಗ ಕಾಣಬ್ಯಾಡರಿ, ನಮ್ಮಪ್ಪ ಬಾಳ ನೋಡ ಬರ್ಗಿರಿ. ಹತ್ತಿ ಬಂದ್ರ ಮವ ಎಳಸ ಬೈಕ, ಹೇ ಮಾವ ಹತ್ತಿ ಬಂದ್ರ ಹುಡುಗನೇ ಎಲಸ ಬೈಕ, ಅಪ್ಪ ಮ್ಯಾಲ ಐತಿ ನೋಡ ನಿಂದ ಹಕ್ಕ. ಹೌದು. ಅಳಿಯಕ್ಕಾಗಲ್ಲ ನಮ್ಮ ಪ್ರೀತಿ ಮ್ಯಾಟರ, ಬಾಳ ಚಂದ ಐತಿ ಜೋಡಿ ಸೂಪರ, ಬಾಳ ಚಂದ ಐತಿ ಉತ್ತರ ಕರ್ನಾಟಕ. ಮಾವ ನೋಡ ನೋಡ ಬಂದ ಬಿಜಾಪುರ, ನಿನ್ನ ಎದೆ ಮ್ಯಾಲ ಐತಿ ನನ್ನ ಹೆಸರ, ನೀ ಅಂದ್ರ ಮಾವ ನೋಡ ಉಸಿರ, ನಿನ್ನ ಜೋಡಿ ಇದ್ದ ನೋಡ ಗೆಳೆಯರ, ನಿನ್ನ ಹೆಸರಲ್ಲೇ ಮಾವ ನನಗ ಕರಿತಾರ. ಮಾಡೋದ ಬ್ಯಾಡ ಮಾಡು ಸಂಸಾರ, ಹೇ ಮಾವ ಮಗ್ನ ಬಂದ್ರ ಎದಿ ಅಂತದಿ ನನ್ನ ಸಾಳ, ಮಾವ ಯಾವತ್ತಿದ್ರ ನಿಮ್ಮ ಅಕ್ಕನ ಮಗಳ. ಸಾಹಿತ್ಯ ಅಂದ್ರ ಹಿಂಗ ನೋಡ ಬರೆಯಕ, ಮಹೇಶಾದಿನಿ ಸಾಹಿತ್ಯ ಬರೆಯಕ, ಬಾಳ ಚಂದ ಐತಿ ಉತ್ತರ ಕರ್ನಾಟಕ, ಐದು ವರ್ಷದ ಜನಪದ ಲೋಕಕ. ನಿಮ್ಮ ಲಕ್ಷ್ಮೀ ಬಿಜಾಪುರ ಗಾಯಕಿ, ಹೊಗಲ ದನಿ ಐತಿ ಕಾಣಕ ಬಾಳ, ಅಗಳ ಮಾರಿ ಹಂಗ ಐತಿ ನಾಟಕ, ಮನಸ್ಸಿಗೆ ಹತ್ತೈತಿ ಹುಡುಗರ ಮನಕ, ಹುಡುಗರ ಹಿಂಗ ಬರ್ತಾವ ಸಾಂಗ. ಹೇ ಮಾವ ಒಂದು ಕವನ ಬರದೇವ ಇದ್ದಕ್ಕಿದ್ದಂಗ, ತಪ್ಪ ಇದ್ರ ಸಾರಿ ನಮ್ಮ ಹುಡುಗ. Thank you, thank you so much.